ಅಲ್ಲ ಕಣಮ್ಮ, ಯಾಕೆ ಬರಕ್ ಹೋದೆ? ನಾನು ಮನೆ ನೋಡಿದ್ನಲ್ಲ, ಬತ್ತಿದ್ದೆ. ನೀನ್ ಯಾಕೆ ಬರಕ್ ಹೋದೆ?
ಅಲ್ಲ ಡಾಕ್ಟ್ರೇ, ಯಾಕ ನಮ್ಮ ಹುಡ್ಗನ ಮೇಲೆ ನನಗೆ ಭಾರಿ ಅನುಮಾನ ಐತಿ. ಸುಮ್ಮನಾದ್ರೂ ಶನಕಿಲ್ಲ ಅಂತಂದು ರಜಾ ಆಗ್ತೈತಿ ಸ್ಕೂಲ್ಗೆ ಹೋಗ್ದಂಗೆ. ನೀವು ಬಂದು ನೋಡ್ರಿ, ನೀವು ಬರ್ತೀರ ಅಂತ ನಾನು ಹೇಳಿಲ್ಲ.
ನಾನು ನೋಡ್ಕೊಂತೀನಿ, ನಿನ್ ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು.
ಡಾಕ್ಟ್ರೇ, ಇನ್ನೊಂದು, ಆ ಹುಡುಗ ಇನ್ನೊಂದು ದಿನ ಹಿಂಗೆ ಸುಳ್ಳು ಹೇಳ್ಬಾರ್ದು. ನೀವು ಹೆಂಗೆ ಹೇಳ್ಬೇಕಂದ್ರೆ ಆ ಹುಡುಗ ಏನು ಹೇಳೈತೆ ಅದನ್ನೇ ನಿಜ ಅಮ್ಮಂಗೆ ಹೇಳ್ಬೇಕು. ಮತ್ತೀಗ ಬರೀ ಮಜ್ಜಿಗೆ ಮತ್ತೀಗ ಅನ್ನ ಬರೀ ಇಷ್ಟೇ ತಿನ್ಬೇಕು, ಉಪ್ಪು ಖಾರ ಹುಳಿ ಏನು ತಿಮ್ಮಂಗಿಲ್ಲ ಅಂತ ಹೇಳ್ಬೇಕು, ಸರಿನೇ? ಹಂಗೆ ಹೇಳಿ ಡಾಕ್ಟ್ರೆ. ಇನ್ನೊಂದ್ಸಲಿ ಆ ಹುಡುಗ ವಾಂತಿ ಬತ್ತೈತಿ, ನನಗೆ ಬೇದಿ ಆಗ್ತೈತೆ, ಚೊಳಿ ಚೊಳಿ ಆಗ್ತೈತೆ ಅಂತ ಸುಮ್ಮನಾದ್ರೂ ಸುಳ್ಳು ಹೇಳ್ಬಾರ್ದು ನೋಡ್ರಿ ಮತ್ತೆ.
ಸರಿ ಆಯ್ತು, ಹಂಗೆ ಹೇಳ್ತೀನಿ.
ಇವತ್ತೈತೆ ಆ ಹುಡುಗಂಗೆ.
ಗುಂಡಜ್ಜಿ, ನಿನ್ ಕೈಲಿ ನಿನ್ನ ಹತ್ರ ಮಾತಾಡ್ಬೇಕು.
ಏನೇ ಅಮ್ಮಣ್ಣಿ, ಏನೇ ಮಂತಕ್ ಹೋಗ್ಬೇಕಣೆ?
ಅದ್ಯಾಕಜ್ಜಿ ಮಕ ಹಂಗಿ ಕೇಳಿದ್ಯಾ ನೀನು?
ಅಲ್ವೇ ಅಮ್ಮಣ್ಣಿ, ನಮ್ಮ ಹುಡುಗ ಅದು ಏನು ಬುದ್ಧಿ ಕಲ್ತೈತ್ ಕಣಿ. ಚೆನ್ನಾಗಿಲ್ಲ ಅಂತಂದು ಸುಮ್ಮನಾದ್ರೂ ನಾಟಕ ಆಡ್ಕೊಂಡು ವಾಂತಿ ಮಾಡ್ಕೊಂಬದ್ರಂಗೆ ಮಾಡ್ಕೊಂಡು ಸುಮ್ಮನಾದ್ರೂ ಸ್ಕೂಲಿಗೆ ರಜೆ ಆಗ್ತೈತಿ. ಆಸ್ಪತ್ರೆಗೆ ಬಾ ಅಂದರೆ ನಾನು ಬರಲ್ಲ, ಮಾತ್ರ ನುಂಗ್ತೀನಿ ಅಂತೈತಿ. ಅದಕ್ಕೆ ಡಾಕ್ಟ್ರಿಗೆ ಫೋನ್ ಮಾಡಿ ನಾನೇ ಕರೆದಿದ್ದೀನಿ, ಇಲ್ದವೆಲ್ಲ ಹೇಳ್ಕೊಟ್ಟಿದ್ದೀನಿ. ಅದಕ್ಕೆ ದಾರಿಗೆ ತರ್ಬೇಕಂದ್ರೆ ಏನು ಮಾಡ್ಬೇಕಂತಾನೆ ನನಗೆ ಗೊತ್ತಾಗ್ತಿಲ್ವಲ್ಲ.
ಅಯ್ಯೋ ಅಷ್ಟೇ ತಾನೇ, ನಾನು ಹೇಳ್ದಂಗೆ ಮಾಡೋಣ ಸರಿನೇ? ನಾನು ಹೇಳ್ದಂಗೆ ಮಾಡಿರೆ ಪಕ್ಕ ನೋಡು, ಆ ಹುಡುಗ ಅಡ್ಕೋಗ್ ಬತ್ತೈತಿ, ಇನ್ನೊಂದ್ಸಲಿ ಸುಳ್ಳು ಹೇಳಲ್ಲ.
ಯಾತೆ ಅಮ್ಮಣ್ಣಿ ಅಂಥದ್ದು?
ಬಾಯಲ್ಲಿ ಕಿವಿಗೆ ಹೇಳ್ತೀನಿ.
ಎಲ್ಲ ಅಮ್ಮಣಿ ಬಂಗಾರದಂತ ಮಾತು ಹೇಳ್ದೆ ಕಣೆ, ಹಿಂಗೆ ಮಾಡ್ಬೇಕು ಆ ಹುಡುಗಂಗೆ. ಆಮೇಲೆ ಅದು ಹೆಂಗೆ ಇನ್ನೊಂದಿನ ಹಿಂಗೆ ಮಾಡ್ತೈತ ನಾನು ನೋಡ್ತೀನಿ. ಸರಿ, ಆಮೇಲೆ ಬಾ ನಮ್ಮ ಅಂತಕ್ಕೆ ಹೆಂಗೆ.
ನಮ್ಮ ಹುಡುಗನ ಹಿಂಗೆ ರಜೆ ಆಗ್ತಿತ್ತು, ನಾನೊಂದಿನ ಹಂಗೆ ಮಾಡಿದ್ದೆ ನೋಡು ಸರಿಯಾಗಿ. ಅವತ್ತಿಂದ ಹುಡುಗ ನೆಟ್ಟು ಹೋಗ್ತೈತಿ ಸ್ಕೂಲಿಗೆ.
ಇನ್ಮೇಲೆ ಐತೆ ನಮ್ಮ ಚಿಂಟುಗೆ. ಬಾರೆ ಅಮ್ಮಣಿ, ಮರಿಬೇಡ.
ಮರೆಯಲ್ಲ ಮರೆಯಲ್ಲ, ಆಮೇಲೆ ಬರ್ತೀನಿ ಹೋಗು.
ಬಾರಪ್ಪ, ನೋಡ ಆ ಹುಡುಗ ಬೆಳಿಗ್ಗೆಯಿಂದ ವಾಂತಿ ಮಾಡ್ಕೊಂಡೈತಿ. ನೀವೇ ನೋಡ್ರಿ, ಒಂದು ಇಂಜೆಕ್ಷನ್ ಕೊಡಂಗಿದ್ರೆ ಕೊಡ್ರಿ.
ಹ್ಞೂ, ನಾನೇನು ನೋಡಿ ಚೆಕ್ ಮಾಡ್ತೀನಿ.
ಅಯ್ಯೋ ರಾಮ, ಅಯ್ಯಯ್ಯೋ, ಯಾರಪ್ಪ ನನ್ನನ್ನು ಕಾಪಾಡೋದು? ಈ ಗುಂಡಜ್ಜಿ ಏನನ ಭಯ ಭಕ್ತಿ ಒಂದ್ರ ಒಟ್ಟು ಐತಿ. ನಾನು ಹೇಳಿದ್ದೀನಿ ಮಾತ್ರ ನುಂಗ್ತೀನಿ ಅಂತಂದು. ನನಗೆ ನೋಡಿದ್ರೆ ಯಾವ ಚಳಿನೂ ಇಲ್ಲ, ಯಾವ ಜ್ವರನೂ ಇಲ್ಲ, ವಾಂತಿನೂ ಇಲ್ಲ, ಬೇದಿನೂ ಇಲ್ಲ, ಯಾತೂ ಇಲ್ಲ. ಡಾಕ್ಟ್ರ್ ಆಮೇಲೆ ನಾನು ಮಾಡ್ತಿರೋದೆಲ್ಲ ನಾಟಕ ಸುಳ್ಳು ಅಂತ ಹೇಳಿರಿ. ನಾನು ಏನು ಮಾಡೋದು? ಏನಲ್ಲ ನಮ್ಮ ಗುಂಡಜ್ಜಿ ಪರ್ಕೆ ತಕ್ಕಂಡು ದಬ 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 ಏರಿತೈತೆ ಅಷ್ಟೇ. ಯಪ್ಪ ದೇವ್ರಿಗೆ, ಏನಪ್ಪ ಮಾಡೋದು, ಏನು ಮಾಡೋದು, ಏನು ಮಾಡೋದು, ಯಪ್ಪ ಏನು ಮಾಡೋದು ಒಂದು ಗೊತ್ತಾಗ್ತಿಲ್ಲ. ಡಾಕ್ಟ್ರು ಬೇರೆ ಬರ್ತಾರೆ. ಅಯ್ಯಯ್ಯೋ, ಏನು ಮಾಡೋದು? ಮೊದ್ಲಿಗೆ ಮನೆ ಕೆಮ್ತೀನಿ, ಏನಾರ ಎತ್ಕೋ ಕಣಿದ್ರೆ ನಾಟಕ ಅಂತ ಗೊತ್ತಾಗ್ತೈತಿ.
ಏನಾಯ್ತು ಡಾಕ್ಟ್ರೆ ಆ ಹುಡುಗಂಗೆ?
ಹಿಂಗಾಗಬಾರ್ದಿತ್ತು.
ಅಯ್ಯೋ ರಾಮ, ನಾನು ನಾಟಕ ಮಾಡ್ತಿರೋದು ಹೇಳ್ತಾನ ಯಪ್ಪ.
ಯಾಕೆ ಡಾಕ್ಟ್ರೆ ಹಿಂಗೆ ಹೇಳ್ತೀರಾ? ನಮ್ಮ ಹುಡುಗಂಗೆ ಏನಾಗೈತಿ?
ಅಲ್ಲ ಕಣಮ್ಮ, ನಿನ್ಗೇನು ಒಂದು ಸ್ವಲ್ಪನೂ ಗೊತ್ತಾಗೋದು ಬೇಡವೆ? ಆಸ್ಪತ್ರೆಗೆ ಕರ್ಕೊಂಬರ್ಬೇಕ ಹೆಂಗೆ? ಮ್ಯಾಲೆ ಜ್ವರ ಇಲ್ಲ, ಒಳಗೆ ಸಖತ್ತು ಜ್ವರ ಐತಿ. ಮುಟ್ಟಿರ ಅಷ್ಟೊಂದು ಬಿಸಿ ಅನ್ಸಲ್ಲ ಮೈ, ಒಳ ಜ್ವರ ಜಾಸ್ತಿ ಅವೆ. ತಲೆ ಬೇರೆ ಸುಡ್ತೈತಿ, ಸುಸ್ತಾಗ್ಬಿಟ್ಟೈತಿ. BP ನೋಡಿದ್ರೆ ಕಡಿಮೆ ಐತಿ. ದೇವ್ರೇ ದೇವ್ರೇ, ನೀನು ನೋಡಿದ್ರೆ ಏನಮ್ಮ ನೀನು ಹಿಂಗೆ ಕೇರ್ಲೆಸ್ ಮಾಡ್ತೀಯ ಹುಡ್ಗನ ಮೇಲೆ?
ಯೋ ಯೋ ಪಾಪಿ, ನೀನು ಯಾವ ಸೀಮೆಗೆ MBBS ಮಾಡಿದ್ಯಪ್ಪ? ನನಗೇನು ಹುಷಾರು ಇಲ್ಲ, ಎಂಥದಿಲ್ಲ, ಚೆನ್ನಾಗಿದ್ದೀನಿ. ನೋಡಿದೆ ಹಂಗಂತ ಹೇಳ್ತಿದ್ಯಲ್ಲಪ್ಪ. ಹೆಂಗ ಬಿಡು, ಇನ್ನು 2-3 ದಿನ ರಜಾ ಹಾಕ್ಬೋದು.
ಡಾಕ್ಟ್ರೆ ಇವಾಗ ಏನು ಮಾಡಬೇಕು? ಈ ಹುಡುಗಂಗೆ ಹೆಂಗೆ ವಾಸಿ ಮಾಡ್ಬೇಕು ನಾನು?
ನೀನೇನು ಯೋಚನೆ ಮಾಡಬೇಡ ಕಣಮ್ಮ, ಇಂಜೆಕ್ಷನ್ ಏನು ಕೊಡಲ್ಲ, ಮಾತ್ರ ಕೊಡ್ತೀನಿ ಸರಿನೇ. ಮತ್ತೀಗ ಆ ಹುಡ್ಗಂಗೆ ಜಾಸ್ತಿ ಯಾಕೆ ಬೇದಿ ಬೇರೆ ಆಗ್ಬಿಟ್ಟಿತ್ತಲ್ಲ, ವಾಂತಿ ಬೇರೆ ಮಾಡ್ಕೊಂಡೈತಿ. ಯಾತು ಉಪ್ಪು ಹುಳಿ ಖಾರ ಏನು ಕೊಡಬೇಡ, ಮಜ್ಜಿಗೆ ಅನ್ನ ಮಜ್ಜಿಗೆ ಅನ್ನ 3 ದಿನ ಅದನ್ನೇ ಇಕ್ಬೇಕು. ಯಾನ ಉಪ್ಪು ಹುಳಿ ಖಾರ ಕೊಟ್ಟರೆ ಇನ್ನೂ ಬೇದಿ ಜಾಸ್ತಿ ಆಗ್ತೈತಿ.
ಸರಿ ಡಾಕ್ಟ್ರೆ, ನೀವು ಹೇಳ್ದಂಗೆ ಮಾಡ್ತೀನಿ.
ಲೋ ಲೋ ಪಾಪಿ, ನನ್ನ ಊಟಕ್ಕೆ ಕಣ್ಣ ಹಾಕ್ಬಿಟ್ಟೆ. 3 ದಿನ ಮಜ್ಜಿಗೆ ಅನ್ನ ನಾನು ಹೆಂಗ್ ತಿನ್ನೋದು?
ನಾನು ಹೇಳ್ದಂಗೆ ಮಾಡ್ಬೇಕು ಹೆಂಗ?
ಅಯ್ಯೋ ಡಾಕ್ಟ್ರೇ, ನಮ್ಮ ಹುಡುಗ ಅಂದರೆ ನನಗೆ ಜೀವ. ನೀವು ಹೇಳಿದ್ದೀರಲ್ಲ, 3 ದಿನ ಅಲ್ಲ ಬೇಕಾದ್ರೆ 4 ದಿನ ಮಜ್ಜಿಗೆಯನ್ನು ಇಕ್ತೀನಿ.
ಇವಯ್ಯ ಎಂತ ಸೀಮೆ ಡಾಕ್ಟ್ರು, ನಾನು ಮಾಡಿದೆ ನಾಟಕ ಮಾಡಿದೆ ಮಜ್ಜಿಗೆ ಅನ್ನದಾಗ ಉಣ್ಣು ಉಂಬಕ್ಕಿಕ್ಕು ಅಂತ ಹೇಳ್ತಾನಲ್ಲ. ನಮ್ ಗುಂಡಮ್ಮ ಮೊದಲೇ ಕೇಳ್ಬೇಕೆ, ನನಗೆ 4-5 ದಿವಸ ಆದ್ರೂ ಉಪ್ಪನ್ನು ಹಾಕಲ್ಲ, ಹುಳಿ ಹಾಕಲ್ಲ, ಖಾರನೂ ಹಾಕಲ್ಲ. ಈ ಮಜ್ಜಿಗೆ ಅನ್ನದಾಗೆ ಸರಗಟ್ಟಿಗ್ತೈತಿ. ಏನಪ್ಪ ಮಾಡೋದು? ಏನೋ ಮಾಡಲು ಹೋಗಿ ಏನು ಮಾಡಿದೆ ಶಿವನೇ?